ಸರ್, ನೀವು ಇಷ್ಟು ಸಿನಿಮಾಗಳು ಮಾಡ್ಕೊ ಬಂದಿದ್ದೀರಾ, ಅದ್ರಲ್ಲಿ ನಿಮಗೆ O2 ಈಗ ಆಲ್ರೆಡಿ ಹೇಳಿದ್ರ, O2 ಎಷ್ಟು ಸ್ಪೆಷಲ್ ಅಂತ?
ತುಂಬ ತುಂಬ ಸ್ಪೆಷಲ್ಲು.
ಹ್ಮ್
ಅಪ್ಪು ಸರ್ ಪ್ರೊಡಕ್ಷನ್ PRK ಅನ್ನೋದ್ರ ಜೊತೆಗೆ ತುಂಬ ಅದ್ಭುತವಾದ ಕತೆ, ಹೊಸ ಕಾನ್ಸೆಪ್ಟು.
ಹ್ಮ್
ಆ್ಯಂಡ್ ಅದೇ ಈಗ ಒಳ್ಳೆ ಬೆಳವಣಿಗೆ ಏನಂದರೆ ಒಳ್ಳೊಳ್ಳೆ ರೈಟರ್ಸು, ಈ ಥರ ಟ್ರೈನ್ ಆಗಿರೋ ಡೈರೆಕ್ಟರ್ಸು, ಆ ಥರದವರು.
ಹ್ಮ್ ಹ್ಮ್
ಅಂದರೆ ನಮ್ಮಲ್ಲಿ ಹೇಗಿತ್ತು ಅಂದರೆ ಒಂದಿಷ್ಟು ಜನ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದು ಅವ್ರ ಎಕ್ಸ್ಪೀರಿಯನ್ಸ್ ಪ್ರಕಾರ ಅಸೋಸಿಯೇಟ್ ಆಗಿ ಡೈರೆಕ್ಟರ್ ಆಗ್ತಾಯಿದ್ರು.
ಹ್ಮ್
ಅಲ್ಲೂ ತುಂಬ ಒಳ್ಳೊಳ್ಳೆ ಡೈರೆಕ್ಟರ್ಗಳು ಆಗ್ತಾರೆ.
ಹ್ಮ್
ಬಟ್ ಈ ಥರ ಟ್ರೈನಿಂಗ್ ತೊಗೊಂಡು ಹೊರಗಡೆಯಿಂದ ನಾವು ಹೇಳ್ತೀವಲ್ಲ ಯಾವಾಗಲೂ ನಮ್ಮಲ್ಲಿ ಒಳ್ಳೆ ರೈಟರ್ಸ್ ಇಲ್ಲ, ರೈಟರ್ಸ್ ಕೊರತೆ ಇದೆ, ರೈಟರ್ಸ್ಗಳು ಬರಬೇಕು ಅಂತ.
ಹ್ಮ್
ಸೊ ಆ ಥರ ಒಳ್ಳೊಳ್ಳೆ ರೈಟರ್ಸ್ಗಳು ಬರ್ತಾ ಇದ್ದಾರೆ.
ಹ್ಮ್
ಆ ಥರ ಹೊಸ ಎಂಟ್ರಿ ನಮ್ಮ ಪ್ರಶಾಂತ್ ರಾಜ್ ಮತ್ತು ರಾಘವ್ ನಾಯಕ್.
ಹ್ಮ್
ತುಂಬ ಫ್ರೆಶ್ ಆಗಿದೆ ಇವರ ಐಡಿಯಾಲಜಿ ಆಗಿರ್ಬೋದು.
ಹ್ಮ್
ನೋಡೋರಿಗೆ ಇವಾಗ ನಾವು ನಮಗೆಲ್ಲರಿಗೂ ಇಂಟರ್ನ್ಯಾಷನಲ್ ಸಿನಿಮಾಗಳು ಪರಿಚಯ ಇರೋದ್ರಿಂದ ನಮಗೆ ಒಂಥರ ವಾವ್ ಅನಿಸ್ಬೇಕು.
ಹ್ಮ್
ಆ 1.5 ಗಂಟೆ ನಾವು ಅಲ್ಲಿ ಕೊಡ್ತೀವಿ ಅಂದರೆ ನಮಗೇನೋ ವಿಷಯನೂ ಹೇಳಬೇಕು, ಎಂಟರ್ಟೈನು ಮಾಡಬೇಕು, ಒಂದು ನಿಮಿಷನೂ ಆಚೆ ಈಚೆ ನೋಡ್ದಂಗೆ ನಮ್ಮನ್ನು ಹಿಡಿದು ನಿಲ್ಲಿಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ನಾರ್ಮಲ್ ಫಾರ್ಮ್ಯಾಟ್ ಇರೋ ಸಿನಿಮಾಗಳನ್ನ ನೋಡ್ತಾ ಇದ್ದರೆ ಬರೀ ವಿಜುವಲ್ಸು ಮೊಮೆಂಟ್ಗಳಿದ್ದರೆ ನಮಗೆ 1.5 ಗಂಟೆ ಇವಾಗ ಸ್ಯಾಟಿಸ್ಫೈ ಆಗಲ್ಲ.
ಹ್ಮ್ ಹ್ಮ್
ಅದಕ್ಕಿಂತ ನಾವು ಫೋನಲ್ಲಿ ಇನ್ಸ್ಟಾಗ್ರಾಮಲ್ಲೋ ರೀಲ್ಸನ್ನು ಸ್ಕ್ರೋಲ್ ಮಾಡಿದ್ರೆ ನಮ್ಗೆ ಬೇಗ ಸ್ಯಾಟಿಸ್ಫೈ ಆಗ್ತೀವಿ. ಏನೋ ಹೊಸ ವಿಷಯ ಇದ್ದರೆ ಮಾತ್ರ ನಾವು ಆಚೆ ಈಚೆ ನೋಡದೆ ಫೋನ್ ಕಡೆ ಹೋಗದೆ TV film ನೋಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ಅಷ್ಟು ಹಿಡಿದಿಟ್ಕೊಳ್ಳೋ ಶಕ್ತಿ ಸ್ಕ್ರಿಪ್ಟಲ್ಲಿದೆ.
ಹ್ಮ್
ಈಗೆಲ್ಲ ನಾವು 2-3 ತಿಂಗಳಲ್ಲಿ ಸ್ಕ್ರಿಪ್ಟ್ ಮಾಡಿ ಇನ್ನೆರಡು ತಿಂಗಳಲ್ಲಿ ಶೂಟ್ ಮಾಡ್ತೀವಿ ಅನ್ನೋ ಕಾಲ ಹೊರಟೋಯ್ತು.
ಹ್ಮ್
ಅದಕ್ಕೆ ಒಂದು 2 ವರ್ಷ 3 ವರ್ಷ ಅದಕ್ಕೆ ರಿಸರ್ಚ್ ಮಾಡಿ ಒಂದು ಸ್ಟ್ರಾಂಗ್ ಸ್ಕ್ರಿಪ್ಟ್ ಬೇಕಲ್ಲ, ಆ ಥರ ಒಂದು ಸ್ಟ್ರಾಂಗ್ ಸ್ಕ್ರಿಪ್ಟ್ ಇರೋ ಸಿನಿಮಾ ಇದು.
ಹ್ಮ್
ಈ ಥರ ಎಲ್ರಿಗೂ ಸಿಗಲ್ಲ.
ಹ್ಮ್ ಹ್ಮ್
ಗಾಡ್ಸ್ ಗ್ರೇಸ್ ಇದ್ರ ಪಾರ್ಟ್ ನಾನು ಆಗಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ಇದೆ.
ಓಕೆ.
ಆ ಕಾರಣಕ್ಕೆ ಇವಾಗೇನು ಸಿನಿಮಾಗಳು ಆಡಿಯನ್ಸ್ ನೋಡ್ತಾ ಇಲ್ವಲ್ಲ, ಆಡಿಯನ್ಸಿಗೆ ಒಂದು ನೋಡ್ಸ್ಕೊಂಡು ಹೋಗುವ ಒಂದು ಆಡಿಯನ್ಸ್ ಥಿಯೇಟ್ರಿಗೆ ಬಂದು ನೋಡುವ ಒಂದು ಹೋಪ್ ಕ್ರಿಯೇಟ್ ಮಾಡುವ ಒಂದು ಸಿನಿಮಾ ಅನ್ನೋದು ಕಾನ್ಫಿಡೆಂಟ್ಲಿ ಹಾಕಿದ್ದೀನಿ.
ಹ್ಮ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.